ಹಲೋ, ಹೇಗಿದ್ರಪ್ಪ ಎಲ್ಲ? ನಾನು ಸ್ವಲ್ಪ ಗಾರ್ಡನಲ್ಲಿದ್ದೀನಿ. ಸ್ವಲ್ಪ ಸೊಪ್ಪೆಲ್ಲ ಬಂದಿದೆ ಅಪ್ಪ ಪಾಟಲ್ಲಿ. ಅದನ್ನು ಸ್ವಲ್ಪ ಕೊಯ್ಯೋಣ. ಸೊಪ್ಪು ಕುಯ್ದುಬಿಟ್ಟು ಏನಾದರೂ ನಿಮಗೆ ಒಂದು ರೆಸಿಪಿ ಕೊಡೋಣ ಅಂತ ಬಂದೆ. ನಿಮ್ಗೊಂದ್ಸಲ ತೋರಿಸ್ತಾ ಇದ್ದೀನಿ ಪಾಟಲ್ಲಿರೋ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಂತ. ಪರ್ಪಲ್ಲು ಮತ್ತು ಗ್ರೀನ್ ಇದೆ ಅಪ್ಪ ಇದು. ಇದೊಂಥರ ದಂಟಿದು ನೋಡಿ, ಇಲ್ಲಿ ಇದೊಂದಿದೆ, ಇದು ಕೆಂಪು ದಂಟಿದು ನೋಡಿ, ಕಾಣಿಸುತ್ತಾ? ಕೆಂಪು ದಂಟಿದು. ಮತ್ತು ಇದು ನೋಡಿ ಚಿಲ್ಕರ್ವೆ, ಇದು ಎಲೆ ಗೊತ್ತಾಗುತ್ತಲ್ಲಪ್ಪ. ಇದೇನು ಗೊತ್ತಾ, ಬಿಸಿಲಲ್ಲೆಲ್ಲ ತೆಗೆದ್ರೆ ಬರೀ ಬೆಳ್ಳಗೆ ಬಂದ್ಬಿಡುತ್ತೆ. ಅದಕ್ಕೆ ನಾನು ವಿಡಿಯೋ ಸರಿ ಬರಲ್ಲ ಅಂತ ಹೇಳ್ತಾ ಇರ್ತೀನಿ ನಿಮಗೆ. ಬೆಳ್ಳ ಬೆಳ್ಳಗೆ ಬರುತ್ತೆಪ್ಪ, ಏನು ಸೊಪ್ಪು ಅಂತಲೇ ನಿಮಗೆ ಗೊತ್ತಾಗೋದೇ ಇಲ್ಲ, ಆ ಥರ ಬರುತ್ತೆ ಇದು. ಕೆಲವೊಂದು ಹಾಗೆ ಬರ್ತಾ ಇದೆ ನೋಡಿ, ಬಿಸಿಲಲ್ಲಿರೋ ಸೊಪ್ಪು ತುಂಬ ಬಿಸಿಲಿರುತ್ತಲ್ಲ, ಕೆಲವೊಂದು ಹಾಗೆ ಬರ್ತಾ ಇದೆ ನೋಡಿ. ಇದು ಬಂದು ಪುಂಡಿ ಸೊಪ್ಪಪ್ಪ ನೋಡಿ. ಇದೆಲ್ಲ ಒಂದರಲ್ಲಿ ಎರಡರಲ್ಲಿ ಮೂರರಲ್ಲಿ ಎಲ್ಲನೂ ಬೆಳ್ಕೊಂಬಿಟ್ಟಿದೆ ಹಾಗೆ. ನಾನೇನು ಹಾಕಿರಲ್ಲ ಇದನ್ನು, ಅದು ಬೇರೆ ಗಿಡದಿಂದ ಬೀಜ ಎಲ್ಲ ಚೆಲ್ಲಿರುತ್ತಲ್ಲ ನೋಡಿ. ನೋಡಿ ಇಲ್ಲಿ ಮೆಂತ್ಯ ಸೊಪ್ಪು ಬಂದಿದೆ ನೋಡಿ. ನೋಡಿ ಗೋಣಿ ಸೊಪ್ಪು ನೋಡಿ, ಚಿಲ್ಕರ್ವೆ. ಈಗ ಸೊಪ್ಪು ಕುಯ್ದುಬಿಟ್ಟು ನಿಮಗೆ ಒಂದ್ಸರಿ ತೋರಿಸ್ತೀನಿಪ್ಪ ಸೊಪ್ಪು, ಓಕೆನಾ? ನನಗೆ ಸೊಪ್ಪು ಅಂದರೆ ಭಾರಿ ಇದು. ಬೇರೆ ಗಿಡಕ್ಕಿಂತ ಸೊಪ್ಪಿಗೆ ಫಸ್ಟು ಪ್ರಿಫರೆನ್ಸ್ ಇದೆ, ಓಕೆನಾಪ್ಪ? ಸೊಪ್ಪು ಬಂದುಬಿಟ್ರೆ ನನಗೆ ಖುಷಿ. ಹ್ಞೂ ನೋಡಿ ದಂಟು ಬಂದಿದೆ ನೋಡಪ್ಪ. ಇದು ಹಾಕಿದಲ್ಲ, ಹಾಕಿದ್ರೆ ನೋಡಿ ತುಂಬ ಹಾಕ್ತೀನಿ ಅಲ್ವಾ. ನೋಡಿ ಇದೆ ಒಂದೇ ಒಂದು ಸಿಂಗಲಾಗಿ ಈ ಥರ ಬಂದಿರುತ್ತೆ ನೋಡಿ. ಕಟ್ ಮಾಡ್ತೀನಿ, ಈ ಥರ ಬಂದಿದೆ, ಸಿಂಗಲಾಗಿ ಬಂದಿದೆ. ಅದು ಬೇರೆ ಬೇರೆ ಕಡೆ ಬೀಜಗಳೆಲ್ಲ ಉದುರ್ತಲ್ಲಪ್ಪ ಬೇರೆ ಪಾಟಿಂದೆಲ್ಲ ಸೊಪ್ಪಿಂದು. ನೋಡಿ ಇದು ಮೆಂತ್ಯ ಮೆಂತ್ಯ ಬಂದಿದೆ ನೋಡಿ ಇಲ್ಲಿ. ಮೆಂತ್ಯ ಎಲ್ಲ ಕಿತ್ಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ? ಇದು ಇರದೇ ಒಂದು ಬೇರೆ ಗಿಡ, ಅದರಲ್ಲಿ ಎಲ್ಲ ಇದೇ ಬೆಳ್ಕೊಂಡ್ಬಿಡುತ್ತೆ ನೋಡಪ್ಪ. ಹ್ಞೂ ಅದು ಬೇರೆ ಗಿಡನೆಲ್ಲ ತಿಂದಾಕ್ಬಿಡುತ್ತೆ ನೋಡಿಪ್ಪ. ಇದು ಕಲರು ಪೂರ ಪರ್ಪಲ್ ಆ್ಯಂಡ್ ಗ್ರೀನ್ ಇದೆ, ಪರ್ಪಲ್ ಆ್ಯಂಡ್ ಗ್ರೀನ್ ಎಷ್ಟು ಚೆನ್ನಾಗಿದೆ ನೋಡಿ ಇದು ಕಲರ್. ಸುಮ್ಮನೆ ನಾವು ಶೋ ಗಿಡ ಹಾಕೊಳ್ಳೋದಕ್ಕಿಂತ ಈ ಥರ ಹಾಕ್ಕೊಂಡ್ರೆ ಎಷ್ಟೊಂದು ಒಳ್ಳೆಯದಲ್ವಪ್ಪ, ಬೆನಿಫಿಟ್, ಹೆಲ್ತ್ ಬೆನಿಫಿಟ್ ಇರುತ್ತೆ. ಮತ್ತು ಸೊಪ್ಪುಗಳು ಒಳ್ಳೆಯದು ನೋಡಿ. ಅದು ಪಾಟಲ್ಲಿ ಏನು ನೋಡಿ, ಇಷ್ಟೇ ಚಿಕ್ಕ ಪಾಟ್ ಇದು, ಇದರಲ್ಲೇ ಬರುತ್ತೆ. ಒಂದೊಂದು ಕಡ್ಡಿ ಬಂದರೆ ಸಾಕು ನೋಡಿ, ಇಷ್ಟು ಸೊಪ್ಪಾಗಿ ಹೋಗುತ್ತೆ.
ನೋಡಿಪ್ಪ, ಇದೇ ಒಂದು ಬೇರೆ ವೆರೈಟಿ ನೋಡಿ. ಬಿಸಿಲು ತುಂಬ ಇದೆಪ್ಪ, ಸ್ವಲ್ಪ ಬಾಡಿದೆ, ಆದರೂ ನಿಮಗೆ ಕಾಣಿಸುತ್ತೆ ನೋಡಿ. ಇದೇ ವೆರೈಟಿ ಬೇರೆ ನೋಡಿ. ಇದು ಪೂರ ಒಂಥರ ಪಿಂಕಿಶ್ ಇದೆ ನೋಡಿ. ನೋಡಿ ಈ ಥರ ಇದೆ. ಇದೇ ವೆರೈಟಿ ಬೇರೆ. ದಂಟು ದಂಟೆನೆ ಇದು ಪರ್ಪಲ್ಲು ಗ್ರೀನು, ಇದು ಮಿಕ್ಸು ಒಂದೇ ಥರ ಬಂದಿದೆ ಎಲೆ ಪೂರ, ಇದೊಂಥರ ನೋಡಿ ಈ ಥರ. ಓಕೆನಾ? ಹಲೋ ನೋಡಿಪ್ಪ, ಇದು ಬಂದು ಇದು ಬುಡಕ್ಕೆ ತೆಗಿತಿದ್ದೀನಿ ನೋಡಿಪ್ಪ. ಇದು ಏನು ಹೇಳ್ತೀರಾ, ಇದಪ್ಪ ಗೋಣಿ ಸೊಪ್ಪಿದು ನೋಡಿಪ್ಪ. ನೋಡಿ ಹೆಂಗೆ ಬಂದಿದೆ ನೋಡಿ ಇಲ್ಲಿ ಗೋಣಿ ಸೊಪ್ಪಿದು. ಏನು ಗೊತ್ತಾ, ಬೇರೆ ಗಿಡನೆಲ್ಲ ಇದು ಇದು ಬಂದ್ಬಿಟ್ರೆಪ್ಪ ಬೇರೆ ಗಿಡ ಒಂದು ಬರಲಿಲ್ಲ, ಬರೋದಿಲ್ಲ ಇದರಲ್ಲಿ ಪಾಟಲ್ಲಿ. ನೋಡಿಪ್ಪ, ಇದೆಲ್ಲ ಗೋಣಿ ಸೊಪ್ಪಿದು ನೋಡಿ ಹೇಗೆ ಬಂದಿದೆ ಇದು. ಇದು ಬಂದು ಇದು ಬುಡ ಕಟ್ ಮಾಡ್ತೀನಿ ನೋಡಿಪ್ಪ, ಗೋಣಿ ಸೊಪ್ಪು. ಓಕೆನಾ? ಎಷ್ಟು ಥರ ಇದೆ ಅಂತ ಹೇಳ್ತೀನಿ ನಿಮ್ಗೆ ಆಮೇಲೆ. ಇದು ಬಂದು ಇದಪ್ಪ ಚಿಲ್ಕರ್ವೆ ಇದು ನೋಡಿ, ಚಿಲ್ಕರ್ವೆ ಗೊತ್ತಾಗುತ್ತಲ್ವಾ? ಅದೇ ಥರದ್ದೇ ಈ ಥರ ಚಿಲ್ಕರ್ವೆ ಇದು. ಅದು ಒಂದೊಂದು ಬುಡ ಬಿಟ್ಟಿದೆ, ಅಲ್ಲೊಂದು ಇಲ್ಲೊಂದು ಬಿಟ್ಟಿದೆ ಇದು ಕೂಡ ಚಿಲ್ಕರ್ವೆ. ಇದು ಬಂದು ಇದಪ್ಪ, ಇದಕ್ಕೇನು ಹೆಸರು ಹೇಳ್ತಾರೆ, ಒಂದು ಎಣ್ಣೆ ಬರುತ್ತೆ ಆ ಹೆಸರದ್ದು ಇದು. ಇದು ಒಂದು ಬೇರೆ ಥರದ ಸೊಪ್ಪು. ಓಕೆನಾ? ಇದು ಬಂದು ಇದು ಕುಸುಬೆ ಸೊಪ್ಪಪ್ಪ. ಕುಸುಬೆ ಎಣ್ಣೆ ತೆಗಿತಾರಲ್ಲ ಅದು ಕುಸುಬೆ ಸೊಪ್ಪಿದು. ಒಂಚೂರು ಚೂರು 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 ಎಲ್ಲ ಇರುತ್ತೆ. ಮತ್ತು ಇದು ಬಂದಪ್ಪ ಪುಂಡಿ ಸೊಪ್ಪಿದು ನೋಡಿ. ಪುಂಡಿ ಸೊಪ್ಪು ಇದು ಚಟ್ನಿ ಎಲ್ಲ ಮಾಡ್ತಾರಲ್ಲಪ್ಪ ಅದು. ನಾನು ಮಸೊಪ್ಪಿಗೆ ಹಾಕ್ತೀನಿ ಇದನ್ನು, ಪುಂಡಿ ಸೊಪ್ಪನ್ನ ನೋಡಿ ಈ ಥರ ಇದೆ. ಇದು ಬಂದು ಏನು ಹೇಳ್ತಾರಪ್ಪ ಇದಕ್ಕೆ, ನಾವು ನಾನು ಗೌರಿ ಸೊಪ್ಪು ಹೇಳ್ತೀನಿ, ಇದಕ್ಕೆ ಬಳೊಡ್ಕಿನ ಸೊಪ್ಪು ಅಂತಲೇ ಹೇಳ್ತಾರಪ್ಪ ಇದಕ್ಕೆ ನೋಡಿ. ಹ್ಞೂ ಇದು ಕಟ್ ಮಾಡಬೇಕು, ಇಲ್ಲಾಂದರೆ ಬೇರೆ ಗಿಡ ಬರೋದಿಲ್ಲ. ಅದಕ್ಕೆ ಎಲೆ ಸಮೇತ ನಿಮಗೆ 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 ತೋರಿಸ್ತಾ ಇದ್ದೀನಿ. ಹ್ಞೂ ನೋಡಿಪ್ಪ, ಇದು ಬಳೆ ಒಡಕಿನ ಸೊಪ್ಪಿದು ಎಲೆ ಕಾಣಿಸುತ್ತಪ್ಪ, ಇದು ಬಳೆ ಒಡಕಿಂದು ಗೌರಿ ಸೊಪ್ಪು ಅಂತಲೂ ಹೇಳ್ತಾರೆ ಇದನ್ನು. ಓಕೆನಾ?
ನೋಡಿಪ್ಪ, ಇದು ದೊಡ್ಡ ಗೋಣಿ ಸೊಪ್ಪು ಅಂತ ತೆಗೆದೆ ಅಲ್ವಾ, ಇದು ದೊಡ್ಡ ಗೋಣಿ. ಮತ್ತು ಇದು ಬಂದು ಇನ್ನೊಂದು ಥರ ಗೋಣಿ ಸೊಪ್ಪು ಬರುತ್ತೆ ನೋಡಿ, ಇದು ಚಿಕ್ಕ ಗೋಣಿ. ಇದಂತೂ ಪಾಟ್ ತುಂಬ ಬರುತ್ತೆ ಅಪ್ಪ, ನಿಮಗೆ ಬಿಟ್ಬಿಟ್ರೆ ಸಾಕು. ಇದೊಂದು ದಂಟು, ಇದೊಂದು ವೆರೈಟಿ. ಆಗಲೇ ಪರ್ಪಲ್ ಗ್ರೀನ್ ತೋರಿಸಿದ್ದೀನಿ, ಇದು ಇದು ಪರ್ಪಲ್ ಗ್ರೀನು ನೋಡಿ, ಇಲ್ಲೂ ಈ ಪಾಟಲ್ಲೂ ಇದೆ. ಮತ್ತು ನೋಡಿ, ಇದು ಬರೀ ಗ್ರೀನು, ಇದು ಮಾತ್ರ ಒಂಥರ ಲೈಟ್ ಪಿಂಕ್ ಬರುತ್ತೆ. ಎಲೆ ನೋಡಿ ಹಸಿರೇ ಇದೆ, ಅದು ಎಲ್ಲ ಪರ್ಪಲ್ ಮಿಕ್ಸ್ ಆಗಿದೆ. ಎಷ್ಟು ವೆರೈಟಿ ಇದೆ ನೋಡಿ ಗ್ರೀನಲ್ಲಿ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಹಾಂ, ಇದೊಂದು ನೋಡಿಪ್ಪ. ಇದರಲ್ಲಿ ನೋಡಿ ಹಾರ್ಟ್ ಶೇಪ್ ಬರುತ್ತಿದೆ, ಇದೊಂದು ದಂಟು ಹಾರ್ಟ್ ಶೇಪ್ ಬರ್ತಿದೆ. ಎಷ್ಟು ಲೆಕ್ಕ ಹಾಕ್ಕೊಳ್ಳಿಪ್ಪ ನೀವೇನೆ. ಇದು ಬಂದು ಸಾಸಿವೆ ಸೊಪ್ಪಿದು, ಇದು ಸಾಸಿವೆ. ಇದು ನೋಡಿ, ಇದು ಹಾರ್ಟ್, ಈ ಥರ ಈ ಥರ ಎಲೆ ಎಲ್ಲ ಇದೇ ಥರ ಬರುತ್ತೆ. ಇದಿಷ್ಟೇ, ಇಷ್ಟಕ್ಕೆ ಚೆನ್ನಾಗಿ ಸೊಪ್ಪು ಕಿತ್ಕೊಂಡ್ಬಿಡ್ಬೋದು ನಾವು. ನೋಡಿಪ್ಪ, ಇದು ಗೋಣಿ, ಗೋಣಿ ಸೊಪ್ಪು. ಇದಕ್ಕೆ ದೊಡ್ಡ ಗೋಣಿ ಸೊಪ್ಪು ಅಂತಾರೆ ಇದಕ್ಕೆ. ನೋಡಿ, ಎಲ್ಲ ಪಾಟಲ್ಲೂ ಬಂದಿರುತ್ತೆ ಅಪ್ಪ ಇದು, ಎಷ್ಟು ಕಿತ್ತರೂ ಬರುತ್ತೆ ನೋಡಿ. ಇದು ಹಾರ್ಟ್, ಇದೊಂದು ದಂಟು ನೋಡಿ. ಇದು ಸಾಸಿವೆ ನೋಡಿ, ಇದು ಸಾಸಿವೆ, ಇದು ಹಾರ್ಟ್ ನೋಡಿ, ಇದು ಸಾಸಿವೆ ಸೊಪ್ಪು, ಇದು ಸಾಸಿವೆ. ಮತ್ತು ಸಾಸಿವೆ ಸೊಪ್ಪು ನೋಡಿಪ್ಪ, ಇದು ಬಂದು ಚಕ್ಕೋತ, ಅದು ಎಂಥದ್ದು ನಾಟಿ ಚಕ್ಕೋತ ಇದು ನೋಡಿಪ್ಪ, ಇದು ನಾಟಿ ಚಕ್ಕೋತ. ಹ್ಞೂ, ಚಕ್ಕೋತ ಸೊಪ್ಪು ಒಂದೆರಡು ಬುಡ ಸಿಗುತ್ತೆ. ಅದಂತೂ ದೊಡ್ಡ ವನನೇ ಆಗುತ್ತೆ ಬಿಟ್ಟರೆ. ನೋಡಿ ಗೋಣಿ ಸೊಪ್ಪು ನೋಡಿ, the art ಇದನ್ನು ಕೂಡ ಆಯ್ತಪ್ಪ. ಹ್ಞೂ ನೋಡಿ, ಇದು ಬಂದು ಮತ್ತೆ ಪರ್ಪಲ್ಲೇ. ಹ್ಞೂ, ಇದು ಪರ್ಪಲ್ ನೋಡಿ, ಇದು ಪರ್ಪಲ್. ಮತ್ತು ಗೋಣಿ, ದೊಡ್ಡ ಗೋಣಿ ಇದು. ಇದಂತೂ ಆಯುರ್ವೇದಿಕ್ ಡಾಕ್ಟರ್ ಹೇಳ್ತಾರೆ ನೋಡಿ, ಗೋಣಿ ಸೊಪ್ಪು ಮತ್ತು ಚಿಕ್ಕ ಗೋಣಿ ಇದರಲ್ಲಿ ತೋರಿಸಿದ್ದೀನಿ ನಿಮಗೆ. ಇವೆರಡು ತುಂಬ ಮೆಡಿಸನ್ ಸೊಪ್ಪಿದು. ಅವರು ಹೇಳೋದು ಆಯುರ್ವೇದಿಕ್ ಡಾಕ್ಟ್ರುಗಳು ನಮಗೆ ಈ ಸೊಪ್ಪುಗಳಿಗಿಂತ ಸೊಪ್ಪುಗಳು ಮಾರ್ತಾರಲ್ಲಪ್ಪ ನೋಡಿ. ಇದು ಚಿಲ್ಕರ್ವೆ ನೋಡಿ, ನೋಡಿ ಇದು ಬಂದು ಚಕ್ಕೋತ. ಓಕೆನಪ್ಪ, ಇದು ಚಕ್ಕೋತ. ಚಕ್ಕೋತ ಸೊಪ್ಪು ನೋಡಿ ಮಸ್ತ್ ಬಂದಿದೆ ನೋಡಿ, ಸಣ್ಣ ಸಣ್ಣ ಸಣ್ಣದು ಬಂದಿದೆ ನೋಡಿ. ಓಕೆನಾ? ನೋಡಿ ಇದು ಬಂದು ನೋಡಿ, ಇದು ಹೆಂಗೆ ಬಂದಿದೆ ನೋಡಿ ಇಲ್ಲಿ ನೋಡಿ, ಇದು ಪರ್ಪಲ್.
ನೋಡಿ, ಇದು ಪರ್ಪಲ್ ದಂಟು, ಇದು ಪರ್ಪಲ್ ನೋಡಿ. ಇದು ಹಾರ್ಟ್ ಸೊಪ್ಪು ಹೇಳಿದ್ನಲ್ಲಪ್ಪ, ನೋಡಿ ಹಾರ್ಟ್. ಇದಂತೂ ನಿಮಗೆ ಒಂದು ಗಿಡ ಇತ್ತಂದರೆ ಇಡೀ ನಿಮ್ಮ ಟೆರೆಸ್ ಎಲ್ಲ ಬಂದ್ಬಿಡುತ್ತೆ. ಇದು ನಿಮ್ಗೆ ಎಷ್ಟು ಪಾಟ್ ಇಟ್ಟಿದ್ದೀರಾ ಅಷ್ಟರಲ್ಲೂ ಬರುತ್ತೆ. ಹಾಕ್ಬೇಕು ನೀವು ಒಂದು ಸೊಪ್ಪು ಅಷ್ಟೇ. ಮತ್ತು ಸೊಪ್ಪು ಗುರ್ತಿಸ್ಬೇಕಪ್ಪ ನೀವು. ಗುರ್ತಿಸಿದ್ರೆ ಮಾತ್ರ ನೀವು ಪಾಟಲ್ಲಿ ಹಾಗೆ ಮೇಂಟೈನ್ ಮಾಡ್ಬೋದು. ಇದದು ಇದು ಅಂತ ನಾವೇನು ದೊಡ್ಡ ತಪ್ಪು ಮಾಡಿದ್ದೀವಿ ಅಂದರೆ ಬರೀ ಶೋ ಗಿಡ ಶೋ ಗಿಡ ಅಂದ್ಕೊಂಡು ಶೋ ಗಿಡ ಮಾತ್ರ ಬೆಳೆಸ್ತಾ ಇದ್ದೀವಿ. ಮತ್ತು ಸೊಪ್ಪಿಂದೆಲ್ಲ ಹಾಳಾಗ್ಬಿಡುತ್ತೆ. ಆ ಶೋ ಗಿಡಗಳು ಬೆಳ್ಕೊಂಬಿಟ್ರೆಪ್ಪ ಎಷ್ಟು ಬೇಕಷ್ಟು ಇರಬೇಕಷ್ಟೇ. ಮತ್ತು ಅದೇ ಜಾಸ್ತಿ ಆಗಿಬಿಟ್ರೆ ಬೇರೆ ಸೊಪ್ಪೆಲ್ಲ ಹೊರ್ಟೋಗ್ಬಿಡುತ್ತೆ. ನೋಡಿಪ್ಪ ನೋಡಿಪ್ಪ ಇದು ಬಂದು ನೆಲ ನೆಲರ್ವೆ ನೆಲರ್ವೆ ಮತ್ತು ಪಿಂಕಿಶ್. ಇದು ನೆಲರ್ವೆನಲ್ಲಿ ಇದು ನೆಲ ಅರವೆ. ಇದು ಇದು ಮೆಡಿಸನ್ ಸೊಪ್ಪು. ಇದು ಎಷ್ಟು ಹೇಳ್ತಾರೆ ಅಂದರೆ ನೀವು ಒಂದೊಂದು ಗೂಗಲಲ್ಲಿ ಹಾಕಿ ನೋಡ್ಬೋದಪ್ಪ. ಸೊಪ್ಪುಗಳು ಬೇಕಾದ್ರೆ ನಾನು ನೋಡ್ಸಿದ್ದೀನಲ್ಲ, ಒಂದೊಂದು ಗೂಗಲಲ್ಲಿ ಹಾಕಿ ನೋಡ್ಕೋಬೋದು ಏನೇನು ಮೆಡಿಸನ್ ಇದೆ ಅಂತ. ನಾನು ಈ ಥರ ಸೊಪ್ಪು ಕಲೆಕ್ಟ್ ಮಾಡಿ ಬೆಳೆಸೋದಂದರೆ ನನಗೆ ತುಂಬ ಇಷ್ಟಪ್ಪ. ಮತ್ತು ಈ ಅಜ್ಜಿದಿರೋ ಸೊಪ್ಪುಗಳು ಕೀಳ್ತಾ ಇರ್ತಾರೆ ಎಲ್ಲಾದ್ರೂ, ಅವ್ರ ಹತ್ರನೇ ಕೇಳಿ ತಿಳ್ಕೊಂಡೆ ನಾನು ಸೊಪ್ಪುಗಳನ್ನೆಲ್ಲ. ಎಲ್ಲಿ ಯಾರು ಸೊಪ್ಪು ಕೀಳ್ತಾಯಿದ್ರೋ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋದು ಮಾಡೋದು ಮಾಡಿ ನಾನು ಇಷ್ಟೊಂದು ಕಲೆಕ್ಟ್ ಮಾಡಿದೆ ಸೊಪ್ಪುಗಳು. ಇದರಲ್ಲಿ ಏನಿಲ್ಲ ಅಂದರೂ ಒಂದು ಹದಿನೈದು ಥರ ಸೊಪ್ಪು ನಾನು ಇದಕ್ಕೆ ಹಾಕ್ತೀನಪ್ಪ ಮಸ್ಸೊಪ್ಪಿಗೆ. ಒಂದು ಹದಿನೈದು ಥರ ಸೊಪ್ಪು ಹಾಕ್ತೀನಿ ಮಸ್ಸೊಪ್ಪಿಗೆ ನೋಡಿ, ಓಕೆನಾ. ನೋಡಿ, ಇದು ಪುಂಡಿ ಸೊಪ್ಪೇನೆ. ಆಗಲೇ ನಿಮಗೆ ಪುಂಡಿ ಸೊಪ್ಪು ತೋರಿಸಿದ್ದೀನಿ ಇನ್ನೊಂದು ಪಾಟಲ್ಲಿ. ಇದು ಪುಂಡಿ ಸೊಪ್ಪು, ಓಕೆನಾ. ನೋಡಿಪ್ಪ, ಇದು ಹಾರ್ಟ್ ಸೊಪ್ಪುಗಳು ಬೆಳ್ಕೊಂಡಿದೆ ಇದರಲ್ಲಿ ಕೂಡ. ನೋಡಿಪ್ಪ, ಇದೆಲ್ಲ ಹಾರ್ಟ್ ನೋಡಿ ಪಾಟಲ್ಲಿ ಹೇಗೆ ಬೆಳ್ಕೊಂಡಿರುತ್ತೆ ನೋಡಿ. ಇದು ಬದನೆ ಗಿಡ. ಇದು ಬದನೆ ಗಿಡದಲ್ಲಿ ನೋಡಿ ಸುತ್ತ ಹೀಗೆ ಬಂದ್ಬಿಟ್ಟಿರುತ್ತೆ ಇದು. ನೋಡಿ, ಇದು ಬದನೆ ಗಿಡ, ಇದರಲ್ಲಿ ಸುತ್ತ ಈ ಥರ ಬಂದ್ಬಿಟ್ಟಿರುತ್ತೆ ಹಾಗೆ. ನೋಡಿಪ್ಪ, ಇದು ಬಂದು ಹಾಲು ಕುಡಿ ಸೊಪ್ಪು. ಹಾಲು ಕುಡಿ ಸೊಪ್ಪು ಅಂದರೆ ತುಂಬ ಮೆಡಿಸನ್ ಸೊಪ್ಪಿದು ನೋಡಿ. ಇದು ಬಂದು ಕಣಗ್ಲು ಗಿಡ, ಇದು ಅದರೊಳಗೆ ಬಂದಿದೆ ನೋಡಿ. ಇದು ನೋಡಿ ಎಷ್ಟು ಎತ್ತರ ಬಂದಿದೆ ನೋಡಿ. ಇದು ಒಂದಿಷ್ಟಿಷ್ಟು ಕೂಡ ಬರೋದಿಲ್ಲ ನೋಡಿ. ಇದು ಹಾಲು ಕುಡಿ ಸೊಪ್ಪು. ಇದನ್ನ ಮುರಿದ್ರೆಪ್ಪ ನೋಡಿ ಹಾಲು ಬರುತ್ತೆ. ಅದಕ್ಕೆ ಹಾಲು ಕುಡಿ ಸೊಪ್ಪು ಅನ್ನೋದು ಇದಕ್ಕೆ. ನೋಡಿ ಹಾಲು ಬರ್ತಾ ಇದೆ ನೋಡಿ, ಹಾಲು ಕುಡಿ ಸೊಪ್ಪು. ಇದನ್ನು ಮಸ್ಸೊಪ್ಪಿಗೆ ಹಾಕೋತೀನಿ ನೋಡಿ. ನಾನು ಏನು ಮಾಡ್ತೀನಿ ಗೊತ್ತಪ್ಪ, ಒಂದನ್ನು ಗಿಡ ಬಿಟ್ಬಿಟ್ರೆ, ಒಂದು ಸಣ್ಣ ಸಣ್ಣದು ಬಿಟ್ಟರೆ ನಿಮಗೆ ಚೆನ್ನಾಗಿ ಅದರದ್ದೇ ಉಟ್ಕೊಳ್ಳುತ್ತೆ. ಇದು ಏನು ಇದಕ್ಕೆ ಮೇಂಟೆನೆನ್ಸೇ ಬೇಡ, ಉಟ್ಕೋತಾ ಇರುತ್ತೆ ಅದರಷ್ಟು ಅದೇ. ಬೀಜ ಮಾಡೋಷ್ಟು ಇಲ್ಲ, ನೀವು ಹಾಕೋಷ್ಟು ಇಲ್ಲ, ಓಕೆನಾ.
ನೋಡಿಪ್ಪ, ಇದು ಹೇಳಿದ್ನಲ್ಲ, ಇದೊಂಥರ ಸೊಪ್ಪು ಅಂತ ಹೇಳಿಬಿಟ್ಟು ದಂಟಲ್ಲಿ ನೋಡಿ, ಇದೊಂಥರ ಎಷ್ಟು ಚೆನ್ನಾಗಿದೆ ಅಂತ ಇದು ಸೊಪ್ಪು ನೋಡಿ. ಇದರಲ್ಲೂ ನೋಡಿ ಹೆಂಗೆ ಹುಟ್ಟಿದೆ ಅಂತ ನೋಡಿ ಇಲ್ಲಿ. ಇದು ಒಂದೇ ಒಂದು ಸೀಡೆ ಇಲ್ಲಪ್ಪ, ಒಂದೇ ಒಂದು ಬ್ಯಾಕ್ಟೀರಿಯಾಸ್ ಇಲ್ಲ ಇದರಲ್ಲಿ ನೋಡಿ. ಎಷ್ಟು ಎಳೆಯ ಮಗು ಥರ ಇದೆ ನೋಡಿ ಇದು. ಓಕೆನಾ? ನೋಡಿಪ್ಪ, ಇದು ಒಂಥರ ದಂಟು ನೋಡಿ. ನಾನು ಇದು ಇಷ್ಟವರೆಗೆ ತೋರಿಸಿದ ದಂಟುಗಳಲ್ಲಿ ಈ ಥರ ಇಲ್ಲ ನೋಡಿ. ಇದು ಬೇರೆ, ಇದು ಬೇರೆ, ಇದು ಬೇರೆ. ಓಕೆನಾ? ನೋಡಿ, ಇದೇ ಬೇರೆ ನೋಡಿ. ಇದು ಎಲೆ ನೋಡಿ, ಒಳ್ಳೆ ಕಮಲ ಥರ ಅಗಲವಾಗಿ ಬರುತ್ತೆ ಇದು. ಶೇಪ್ ಅಷ್ಟೇ, ಎಲೆ ಶೇಪ್ಗಳು ಒಂದೊಂದು ಒಂದೊಂದು ಥರ ನೋಡಿಪ್ಪ, ಶೇಪ್ಗಳು ಅಷ್ಟೇ. ಓಕೆನಾ? ನೋಡಿ, ಇದರಲ್ಲೂ ಗೋಣಿ ಸೊಪ್ಪು ಬಂದಿದೆ ನೋಡಪ್ಪ. ನೋಡಿ, ನಾನು ಬೇರೆ ಏನೋ ಹಾಕಿದ್ದೀನಿ, ಆದ್ರೂ ಅದರ ಸುತ್ತ ಗೋಣಿ ಸೊಪ್ಪು ಬಂದಿರುತ್ತೆ ನೋಡಿ. ಹ್ಞೂ ನೋಡಿ, ಇದು ನೆಲ ಅರಿವೆ ಹೇಳಿದ್ನಲ್ಲ, ಅದ್ರದ್ದು ಇದು ನೋಡಿ. ಇದೊಂಥರ ಅರಿವೆ, ಹ್ಞೂ ಹಾರ್ಟ್ ಶೇಪ್ದು ನೋಡಿ. ಅರಿವೆಗಳಲ್ಲೇ ಎಳೆಂಟು ಥರ ಇದೆಪ್ಪ ಗೋಣಿ ಸೊಪ್ಪು. ಚಿಕ್ಕ ಗೋಣಿ ಇದೆ, ಚಿಕ್ಕ ಗೋಣಿ. ಓಕೆನಾ? ತಬಾಕ್ಷಿ, ತಬಾಕ್ಷಿ ಅಂದರೆ ಒಳ್ಳೆ ನಾಟಿ ತಬಾಕ್ಷಿ ಇದು. ತುಂಬ ಬೆಳೆಯೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬೆಳೆಯುತ್ತೆ. ಆದರೂ ಮಾತ್ರ ಸ್ವಲ್ಪ ಹಾಕಿದ್ರೂ ಗಮ್ ಅನ್ನತ್ತೆಪ್ಪ ಇದು. ನೋಡಿ ಎಷ್ಟು ಎಳೆಯುತ್ತೆ ನೋಡಿ. ಆಮೇಲೆ ಇದು ಬರ್ಡ್ಸ್ಗೆ ಒಂದು ಬರ್ಡ್ಸ್ ಬರುತ್ತೆ, ಅದಕ್ಕೆ ಇಷ್ಟ ಅನಿಸುತ್ತೆ ಇದು. ತಿಂದ್ಬಿಡ್ತಾನೆ ಅವನು, ತಿಂದ್ಬಿಡ್ತಾನೆ. ನನಗೊಂದು ಸ್ವಲ್ಪ ಉಳಿಸ್ತಾನೆ ಅಷ್ಟೆ. ನನಗೆ ಸಾಕು, ಸೊಪ್ಪಿಗೆ ಒಂಚೂರು ಒಂದೆರಡು ಕುಡಿ ಹಾಕಿದ್ರೆ ಸಾಕಲ್ಲಪ್ಪ, ಹಾಗಾಗಿ ಹಾಕ್ತೀನಿ ನೋಡಿ. ಇದು ಮೆಂತ್ಯ ಹುಟ್ಟಿದೆ. ಇದು ಇದು ಶುಂಠಿದಪ್ಪ ಇದು ಪಾಟು, ಅದರೊಳಗಡೆ ಸೊಪ್ಪು ಬಂದ್ಬಿಟ್ಟಿದೆ ನೋಡಿ. ಓಕೆನಾ? ನೋಡಿ, ಎಳೆಯದು ಇಷ್ಟು ಸಿಕ್ತಷ್ಟೆ ನೋಡಿಪ್ಪ. ಒಂದೆರಡು ಕಡ್ಡಿ ಸಿಕ್ಕಿದೆ ನಿಮಗೆ, ಸಾಕಲ್ವಾಪ್ಪ? ಹ್ಞೂ ಓಕೆನಾ? ನೋಡಿಪ್ಪ, ಇದು ಚಕ್ಕೋತ ತೋರಿಸಿದ್ನಲ್ಲ, ಚಕ್ಕೋತ ಅಲ್ಲಿ ಒಂದೆರಡು ಸಣ್ಣ ಸಣ್ಣದು ಹುಟ್ಟಿತ್ತಲ್ಲಪ್ಪ, ಅದು ಚಕ್ಕೋತ. ನೋಡಿ, ಈ ಥರ ಅಂದ್ಬಿಟ್ಟು ಎಲ್ಲ ಕೆತ್ತಬಿಟ್ಟು ಇಟ್ಬಿಟ್ರೆ ಸಾಕಪ್ಪ, ಏನೋ ಒಂದೊಂದು ಸೊಪ್ಪು ಬೆಳ್ಕೊಳ್ತಾ ಇರುತ್ತೆ ಸುಮ್ಮನೆ. ನೋಡಿಪ್ಪ, ಇದು ಬಂದು ಗನ್ಕೆ, ಗನ್ಕೆ ಸೊಪ್ಪಿನ ಕುಡಿ, ಇದೊಂದೆರಡು ಕುಡಿ ಹಾಕೋಣ. ಓಕೆನಾ? ಗನ್ಕೆ ಸೊಪ್ಪಿದು ನೋಡಪ್ಪ. ಇದು ಬಂದು ಟೊಮೆಟೊ, ಟೊಮೆಟೊ ಕುಡಿನೂ ಹಾಕೋಣ ಮಸ್ಸೊಪ್ಪಿಗೆ. ಓಕೆನಾ? ಇದು ಬಂದು ಇದು ನೆಲ ಪಾಲಕಪ್ಪ, ಇದು ನೆಲ ಪಾಲಕ್ ಅಂತ.
ನೋಡಪ್ಪ, ನೆಲ ಪಾಲಕ್ಕಿದು. ಪಾಲಕಲ್ಲಿ ಎರಡನೇದು ಮ್ಯಾಂಗ್ಳೂರ್ ಸೈಡೆಲ್ಲ ತುಂಬ ಇರುತ್ತೆ ಇದು. ಇದು ಬಂದು ನೋಡಿ ಮೆಣಸಿನ ಪುಡಿ, ಮೆಣಸಿನ ಗಿಡ ಹುಟ್ಟಿದೆ, ಅದನ್ನು ಹಾಕ್ತೀನಿ ಒಂದು, ಆಯ್ತಪ್ಪ. ನೋಡಿ ಇದಂತೂ ಇದು ಎಲ್ಲ ಕಡೆ ಎಲ್ಲ ಪಾಟಲ್ಲೂ ಇರುತ್ತೆ ನೋಡಪ್ಪ. ಇದು ಈ ಥರ ನೋಡಿ ಒಂದೊಂದು ಹುಟ್ಟು, ಅದು ಎಷ್ಟು ಎಳೆದು ಹೇಗಿರುತ್ತೆ ನೋಡಿ. ಮತ್ತು ಇದು ಬಂದಪ್ಪ ನೋಡಿ ನೋಡಿಸ್ತೀನಿ, ಇದು ಹಾಲು ಸೊಪ್ಪಂತ ನೋಡಿ, ಇದರಲ್ಲೂ ತಬಾಷ್ ಸೊಪ್ಪಂದಿದೆ ನೋಡಿ. ಇದು ಹಾಲು ಸೊಪ್ಪಪ್ಪ ಇದು. ಮತ್ತು ನಾನು ಅಲ್ಲಿ ನೋಡಿಸಿದ್ದು ಹಾಲು ಕುಡಿ ಸೊಪ್ಪು. ಹಾ ಕುಡಿನಲ್ಲಿ ಹಿಂಗೆ ಮುರಿದ್ರೆ ಹಾಲು ಬರುತ್ತೆ. ಇದು ಹಾಲು ಸೊಪ್ಪಿದು ನೋಡಿ. ಇದನ್ನು ಅಷ್ಟೇ ಆಯುರ್ವೇದಿಕ್ ಡಾಕ್ಟ್ರುಗಳು ಹೇಳ್ತಾರಲ್ಲ, ತುಂಬ ಮೆಡಿಸನ್ ಸೊಪ್ಪು. ಇದನ್ನು ಅಷ್ಟೇ ನಾನೆಲ್ಲ ಮಸೊಪ್ಪಿಗೆ ಹಾಕುವಾಗ ಇದನ್ನು ಹಾಕ್ತೀನಿ ನೋಡಿ. ಇದು ಮೆಣಸಿನ ಗಿಡ, ಮೆಣಸಿನ ಸೊಪ್ಪು. ಹಾಗೆ ಇದು ಹಾಲು ಸೊಪ್ಪು, ಆಗಲೇ ತೋರಿಸಿದ್ದು ಹಾಲು ಕುಡಿ ಸೊಪ್ಪು ನೋಡಿಪ್ಪ. ಇದು ಬಂದು ಆಗಲೇ ತೋರಿಸಿದ್ನಲ್ಲ ಬಳೆ ಒಡಕಿನ ಸೊಪ್ಪು ಅಂತ ನೋಡಿ, ಅದು ಇದು ನೋಡಿ. ಇನ್ನು ಒಂದೊಂದು ಪಾಟ್ ಇದು ಹಾಕಿರೋದು ಈ ಥರ ಇರುತ್ತೆ, ಹುಟ್ಟಿರೋದು ಅದರಷ್ಟು ಕದೆ ಹುಟ್ಟಿರೋದು ಆ ಥರ ಇರುತ್ತೆ ನೋಡಿ. ನಾನು ಇದನ್ನು ಒಂದು ಪಾಟ್ಗೆ ಹಾಕಿದ್ದೀನಿ ನೋಡಿ. ಇದು ಬಳೆ ಒಡಕಿನ ಸೊಪ್ಪು. ಇದನ್ನೆಲ್ಲ ಎಲೆ ಎಲೆ ಕಿತ್ಕೋಬೇಕು ನೀವು. ಎಲೆ ಎಲೆ ಕಿತ್ಕೊಂಡ್ಬಿಟ್ಟು ಕುಡಿ ಕುಡಿ ಎಲೆದೆಲ್ಲ ಕಿತ್ಕೊಂಡ್ಬಿಟ್ಟು ಮಸೊಪ್ಪು ಮಾಡಬೇಕು ನೋಡಿ ಇದು. ಮತ್ತು ಇದು ಬಂದಪ್ಪ, ಇದು ಬಂದು ಇದಕ್ಕೆ ಗುಬ್ಬಚ್ಚಿ ಬಾಳೆ ಅಂತಾರೆ. ಇದು ತುಂಬ ಒಳ್ಳೆಯದು ಅಂತಾರೆ ಇದನ್ನು ಕೂಡ. ನಾನು ಹಾಕಿರೋದೆಲ್ಲ ಸ್ವಲ್ಪ ರೋಡ್ ಸೈಡು ಸಿಗೋಂಥ ಸೊಪ್ಪುಗಳಪ್ಪ ಇವೆಲ್ಲ. ಇದು ಕೆಲವೊಂದಕ್ಕೆಲ್ಲ ಇದಕ್ಕೆಲ್ಲ ಅದರಷ್ಟಕ್ಕದೇ ಹುಟ್ಕೊಳ್ಳುತ್ತೆ. ಇಲ್ಲ ನಿಮಗೆ ಪಾಟಲ್ಲಿ ಬಂದಿಲ್ಲ ಅಂದರೆ ನೀವು ರೋಡ್ ಸೈಡಲ್ಲಿ ಎಲ್ಲಾದರೂ ಹೋಗುವಾಗ, ಹಳ್ಳಿ ಸೈಡೆಲ್ಲಾದರೂ ಟೆಂಪಲ್ಗೆಲ್ಲ ಹೋದರೆ ನೋಡಿ ಇಂಥವೆಲ್ಲ ಸಿಕ್ಕುತ್ತೆಪ್ಪ. ನೀವೊಂದು ಕವರಲ್ಲಿ ಹಾಕ್ಕೊಂಬಂದು ನೆಡಬೇಕು. ನಾವೆಲ್ಲಾದರೂ ಹೋಗೇ ಹೋಗ್ತೀವಲ್ಲ ನೋಡಪ್ಪ. ಗುಬ್ಬಚ್ಚಿ ಬಾಳೆ ಅಂತಾರೆ, ಇಲ್ಲ ಬಳ ಇನ್ನೊಂದು ಎಂಥದಪ್ಪ ಇದು, ಏನೋ ಒಂದು ಹೇಳ್ತಾರಪ್ಪ ಇದು, ಸರಿನಾ? ಹ್ಞೂ ನೋಡಿಪ್ಪ, ಕ ಕನ್ನೇರೆ ಸೊಪ್ಪು ಅಂತಲೂ ಹೇಳ್ತಾರೆ, ಗುಬ್ಬಚ್ಚಿ ಬಾಳೆ ಅಂತಲೂ ಹೇಳ್ತಾರೆ ಇದನ್ನು, ಓಕೆನಾ? ಇದನ್ನು ಅಷ್ಟೇ ನೀವು ಬಿಡಿಸ್ಬೇಕಾದ್ರೆ ಇಷ್ಟಿಷ್ಟು ಬಿಡಿಸ್ಕೊಂಡ್ರೆ ಸಾಕು, ಇಷ್ಟಿಷ್ಟು. ಮತ್ತು ಇದೆಲ್ಲ ವೇಸ್ಟೇ. ಯಾಕೆ ಗೊತ್ತಾ, ಇದನ್ನು ಬುಡಕ್ಕೆ ಕಟ್ ಮಾಡಬೇಕು, ಫ್ರೆಶ್ಶಾಗಿ ಚಿಗುರುತ್ತೆಪ್ಪ ಇದು ನೋಡಿ. ಈ ಥರ ಈ ಥರ ಬಿಡಿಸ್ಕೋಬೇಕು, ಓಕೆನಾ? ನೋಡಿ ಕುಡಿ ಕುಡಿ ಇದು ಸ್ವಲ್ಪ ಹಾಕಿದ್ರೆ ಸಾಕು, ಅದೆಲ್ಲ ನೀವು ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ಇದೆಲ್ಲ ನೋಡಿ ಇಷ್ಟು ಹಾಕಿದ್ರೆ ಸಾಕು. ಈಗ ಒಂದ್ಸರಿ ಕುಯ್ಕೊಂಬಿಟ್ರೆ ಮತ್ತೆಲ್ಲ ಚಿಗುರುತ್ತೆ ನೋಡಿ. ಈ ಥರ ಹಾಕಿ ಸೊ ನೋಡಿಪ್ಪ ಎಷ್ಟು ಸೊಪ್ಪು ಬಿಡುತ್ತೆ ನಮ್ಮ ಪಾಟಲ್ಲಿ ಅಂತ. ನಾನು ನನ್ನ ಪಾಟ್ಗಳೆಲ್ಲ ನೋಡಿ ಎಷ್ಟೆಷ್ಟಿದೆ ಅಂತ ನೋಡಿ. ಇದರಲ್ಲಿ ಒಂದೊಂದು ಸೊಪ್ಪುಗಳು ಹಾಕ್ಬಿಟ್ಟಿರ್ತೀನಿ ಅಷ್ಟೇ. ನಾನು ಕಾಲ ಮೇಲೆ ಇಟ್ಕೊಂಡು ಎಷ್ಟೋ ಸರಿ ಕ್ಲೀನ್ ಮಾಡ್ತೀನಿಪ್ಪ ಇವನ್ನೆಲ್ಲ. ನೋಡಿ ಇಷ್ಟಿಷ್ಟೇ ಪಾಟ್ಗಳು. ಇದಕ್ಕೆಲ್ಲ ನೋಡಿ ಇನ್ನೊಂಚೂರು ದೊಡ್ಡದು ಪಾಟ್ ಇದ್ದರೆ ನೋಡಿ ಈ ಥರದ್ದು ಸ್ವಲ್ಪ ಇದು ಚಕ್ಕೋತ ಸೊಪ್ಪು ಮತ್ತು ಇದು ಎಂಥದಪ್ಪ ಗನ್ಕೆ ಸೊಪ್ಪು ಇಂಥದ್ದು ಹಾಕಿರ್ತೀನಿ. ಅದೇನು ಮಾಡುತ್ತೆ, ಇಷ್ಟೆತ್ತರ ಬರುತ್ತೆ. ಓಕೆನಾ? ನೀವು ಸೊಪ್ಪಿಗೆಲ್ಲ ತುಂಬ ಖರ್ಚು ಮಾಡಬಾರ್ದಪ್ಪ. ಒಳ್ಳೊಳ್ಳೆ ಪಾಟ್ ಥರದ್ದು ತುಂಬ ಏನು ಖರ್ಚು ಮಾಡಬೇಕಾಗಿಲ್ಲ. ಯಾವುದಿರುತ್ತೆ ಅದರಲ್ಲಿ ಹಾಕಿದ್ರೆ ನಿಮಗೆ ಸೊಪ್ಪು ಸಿಗುತ್ತೆ. ತುಂಬ ಖರ್ಚು ಮಾಡಿದ್ರೆ ನಾವು ಸೊಪ್ಪವ್ರ ಹತ್ರನೇ ತೊಗೊಂಬಿಡ್ಬೋದು ಅಲ್ವಾ? ನಮ್ಮ ನಾವು ಉಳಿಸಿ ಸೊಪ್ಪು ಬೆಳಿಬೇಕಂದ್ರೆ ಈ ಥರ ಮಾಡಬೇಕು. ಸುಮ್ಮನೆ ಒಂದು ಲಾಟ್ ಖರ್ಚು ಮಾಡಿಬಿಟ್ಟು ನಾನು ಸೊಪ್ಪು ಬೆಳೆದೆ ಅಂದರೆ ವೇಸ್ಟ್ ಅದು ಅಲ್ವಾಪ್ಪ? ಓಕೆ, ಒಂದಲ್ಗ ಸೊಪ್ಪು ಮೊನ್ನೆಲ್ಲ ಬಜ್ಜಿಗೆ ನಾನು ಕಿತ್ತಿದ್ದೀನಿ. ಇದರಲ್ಲಿ ಇದರಲ್ಲಿ ಒಂದೆರಡು ಎಲೆ ಹಾಕ್ತೀನಿ ಹಾಂ ಮಸೊಪ್ಪಿಗೆ. ಓಕೆನಾ? ಹ್ಞೂ, ಸುಮ್ಮನೆ ಒಂದೆರಡು ಎಲೆ ಹಾಕ್ತೀನಿ. ಹಾಂ ನೋಡಿಪ್ಪ, ಇದರಲ್ಲಿ ಒಂದಷ್ಟು ಬಿಟ್ಟಿದೆ ಸೊಪ್ಪು ನೋಡಿ. ಇದು ಸೇಮ್ ಅದೇ ಥರನೇ ಪರ್ಪಲ್ಲು ನೋಡಿ, ಬೇರೆ ಬೇರೆ ಥರದ್ದು. ಇದು ತುಂಬ ಕೆಂಪುದು ನೋಡಿ, ಇದನ್ನು ತೋರಿಸಿಲ್ಲ ನಾನು ಆಗಲೇ ನಿಮಗೆ. ಇದು ತುಂಬ ಕೆಂಪು ಬರ್ತಿದ್ದು. ಇದು ಬೆಳೀತಾ ಬೆಳೀತಾನೂ ಅಷ್ಟೇ ಇನ್ನೂ ಕೆಂಪಾಗುತ್ತಿದ್ದು. ಇದು ರಾಜಗಿರಿ ಸೊಪ್ಪು ಅಂತ ಅನಿಸುತ್ತೆಪ್ಪ ನನಗೆ. ಇದು ಬಂದು ಚಕ್ಕೋತ ನೋಡಿ, ದೊಡ್ಡದಾಗಿರೋದು ಇದು ಚಕ್ಕೋತ. ಇದು ನಾಟಿ ಚಕ್ಕೋತಪ್ಪ. ಇದು ಸಾರಿಗೆ ಒಳ್ಳೆ ಗಮ್ ಅನ್ನತ್ತೆ ಒಗ್ಗರಣೆ ಹಾಕಿದ್ರೆ ನಾಟಿ ಚಕ್ಕೋತ. ನೋಡಿಪ್ಪ, ಇದೊಂಥರ ದಂಟು ನೋಡಿ, ಇದೊಂಥರ ದಂಟು. ಇದು ಬಂದು ಇದಪ್ಪ ಕುಯ್ಯರ್ವೆ ಸೊಪ್ಪು ಅಂತ ಹೇಳ್ತೀವಲ್ಲಪ್ಪ, ಅದು ಕೊಯ್ಯರ್ವೆ ಸೊಪ್ಪಿದು. ಇದು ಚಿಕ್ಕ ಚಿಕ್ಕದ್ರಲ್ಲಿ ಕುಯ್ಕೊಂಬಿಟ್ರೆ ಸೊಪ್ಪು ರಾಜಾ ಸೊಪ್ಪಪ್ಪ ಇದು, ಕೊಯ್ಯರ್ವೆ ಸೊಪ್ಪಿದು. ಇದು ಬಂದು ಚಿಲ್ಕರ್ವೆ ನೋಡಿ. ಇದು ನೋಡಿ, ಇದು ಚಕ್ಕೋತ, ಇದು ಎಲ್ಲ ಮಿಕ್ಸ್ ಇದೆಯಪ್ಪ ಇದು. ಇದು ಇದು ಬಂದು ಗನ್ಕೆ, ಗನ್ಕೆ ಸೊಪ್ಪಿದು ನೋಡಿ. ಅವಶ್ಯವೇ ಹುಟ್ಕೊಂಡಿರ್ತವೆಪ್ಪ. ನೀವು ಏನು ಗೊತ್ತಾ, ಕಿತ್ಕೊಂಡು ಪಾಟ್ ನೀಟಾಗಿ ಇಟ್ಕೊಂಡ್ಬಿಟ್ರೆ ಒಂದೇ ಒಂದು ಸಣ್ಣ ಹುಳ ಇಲ್ಲ ನೋಡಪ್ಪ ಇದರಲ್ಲಿ, ಒಂದು ಸಣ್ಣದು ಯಾವುದು ಬ್ಯಾಕ್ಟೀರಿಯಾಸ್ ಇಲ್ಲ ಇದರಲ್ಲಿ. ಇದು ನೋಡಪ್ಪ, ಇದು ಬಂದು ನಿಮಗೆ ಒಳ್ಳೆ ಸೊಪ್ಪಿದು, ತುಂಬ ವಿಟಮಿನ್ ಸೊಪ್ಪಲ್ಲಿ ಇದೊಂದು.
ನೋಡಪ್ಪ ಚಿಕ್ಕೆ ಸೊಪ್ಪು, ಇದು ಗೊತ್ತು ತಾನೇ ನಿಮಗೆ? ನೋಡಿ ಚಿಕ್ಕೆ ಸೊಪ್ಪಿದು. ಇದು ಮಸೊಪ್ಪಿಗಂತೂ ಸಖತ್ತು ಟೇಸ್ಟ್ ಕೊಡುತ್ತೆಪ್ಪ ಇದು. ಇದನ್ನು ಒಂದು ಒಂದೆರಡು ಮೂರು ಗಿಡ ಹಾಕ್ಕೊಂಡಿರ್ತೀನಿ ನಾನು ಯಾವಾಗಲೂ. ಚಿಕ್ಕೆ ಸೊಪ್ಪು ಇರುತ್ತೆ ನನ್ನ ಹತ್ರ. ಸುಮ್ಮನೆ ಬೇಳೆ ಹಾಕ್ಬಿಟ್ಟು ಒಂಚೂರು ಒಂದೆರಡು ಇಡೀ ಸೊಪ್ಪು ಹಾಕ್ಬಿಟ್ರೆ ಸಾಂಬಾರಾಗೋಯ್ತು. ಇದು ಬಂದು ನೋಡಿಪ್ಪ ಜಾಸ್ತಿ ಸಿಗ್ತಾ ಇಲ್ಲ ನಿಮಗೆ ಪಾಲಕ್. ಪಾಲಕ್ ಸೊಪ್ಪು ಜಾಸ್ತಿ ಇಲ್ಲಪ್ಪ, ಒಂದೆರಡು ಪುಡ ಹುಟ್ಟಿದೆ ಅದೇ. ಆಮೇಲೆ ನಿಮಗೆ ಪಾಲಕ್ಗೆಲ್ಲ ಏನು ಗೊತ್ತಪ್ಪ, ಪಾಲಕ್ ಸೊಪ್ಪು ಯಾವಾಗಾದರೂ ಒಂದ್ಸರಿ ತಗೋ ನೋಡಿ, ಚಕ್ಕೆ ಸೊಪ್ಪು. ಹ್ಞೂ ಪಾಲಕ್ಕೆಲ್ಲ ಯಾವಾಗಾದರೂ ಒಂದ್ಸರಿ ತಗೋತೀರಲ್ಲ, ಆವಾಗ ಪಾಲಕ್ ಅದು ಇದು ನಾಟಿ ಪಾಲಕಪ್ಪ. ಎಲೆ ನೋಡಿ ಹೇಗಿದೆ, ಎಲೆ ನೋಡಿ, ಇದು ನಾಟಿ ಪಾಲಕ್. ಇದು ಇದು ಕುಯ್ದು ಬಿಟ್ಟರೆ ಸೊಪ್ಪು ಮತ್ತೆ ಮತ್ತೆ ಅದರಲ್ಲೇ ಬರ್ತಾ ಇರುತ್ತೆ, ಆ ಥರ ಸೊಪ್ಪಿದು. ಓಕೆನಾ? ನೀವು ಪಾಲಕ್ ಸೊಪ್ಪು ತಂದಾಗ ಆ ಬುಡ ಹಾಕ್ಬಿಟ್ರೆ ಸಾಕು, ಸೊಪ್ಪಿನ ಬೀಜನೇ ಬೇಡ ಇದಕ್ಕೆ. ಓಕೆನಾ? ಓಕೆ, ಇದು ಅಷ್ಟೇ. ಅದೇ ಇದಪ್ಪ ಚಕ್ಕೋತ. ಎಲ್ಲ ಪಾಟಲ್ಲೂ ನೋಡಿಪ್ಪ ಈ ಥರ ಬೆಳ್ಕೊತಾನೇ ಇರುತ್ತೆ ಪಾಟಲ್ಲಿ ನೋಡಿ. ಅಲ್ಲೊಂದಿಲ್ಲೋ ನೋಡಿ, ಅದೇ ಮಿಕ್ಸ್ ಕಲರ್ ಹೇಳಿದ್ನಲ್ಲ, ಮಿಕ್ಸ್ ಪರ್ಪಲ್ ಮಿಕ್ಸ್ ಪರ್ಪಲ್ ಇದಿದು ನೋಡಿ. ಒಂದ ಒಂದು ಐದಾರು ಥರ ದಂಟಿನ ಸೊಪ್ಪೆ ಹೇಳಿದ್ದೀನಿ ನಿಮಗೆ. ಮತ್ತು ಇದು ಅಪ್ಪ ನೋಡಿ, ಇಲ್ಲೊಂದು ಹುಟ್ಟಿದೆ ಚಿಕ್ಕೆ ಸೊಪ್ಪು, ಚಿಕ್ಕೆ ನೋಡಿ ಇಲ್ಲೊಂದು ಹುಟ್ಟಿದೆ ಪಾಲಕ್ ನೋಡಿ. ಪಾಲಕ್ ಕಡಿಮೆ ಇದೆ ಅನ್ನಲ್ಲ ನೋಡಿ, ಪಾಲಕ್ ಇದು ಬೇರೆ ಪಾಲಕ್ ನೋಡಿದ್ರೆ ಎಲೆ ಗೊತ್ತಾಗುತ್ತಾ ಈಗ ನಿಮಗೆ? ಇದೇ ಬೇರೆ ಪಾಲಕ್ ಇದು. ಆಮೇಲೆ ಇದು ಬಂದು ಇದನ್ನ ಕಿತ್ತು ತೆಗೆದ್ಬಿಡೋಣ ಎಲ್ಲ ನೋಡಿ. ಚಿಕ್ಕೆ ಸೊಪ್ಪು ಇದು ಬೆಳ್ಕೊಳ್ಳಿ. ಹ್ಞೂ ಇದು ಚಕ್ರಮುನಿ ಸೊಪ್ಪಪ್ಪ ಇದು. ಇದು ಬಿಸಿಲಿಗೆಲ್ಲ ಹೊಟ್ಟೋಗಿದೆ, ಈಗ ಇದನ್ನು ಉಳಿಸ್ಬೇಕು ನಾನು. ಈಗ ಒಳ್ಳೆ ಪಾಟಿಗೆ ಹಾಕಿ ಇಡಬೇಕು ಇದನ್ನು. ಹ್ಞೂ ಚಕ್ರಮುನಿ ಸೊಪ್ಪು. ಓಕೆನಾ? ಹ್ಞೂ ನೋಡಿ ಇದಿಷ್ಟು ಕಟ್ ಮಾಡಿರ್ತೀನಿ ಮಣ್ಣು ಮಾತ್ರ. ನೋಡಿ ಇಲ್ಲಿ ದಾಸವಾಳದ ಇದ್ರಲ್ಲಿ ನೋಡಿ ಹೆಂಗೆ ಬಂದಿದೆ ಸೊಪ್ಪಂತ ನೋಡಿ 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 ದಾಸವಾಳದ ಇದರಲ್ಲೂ ಬಂದಿದೆ ನೋಡಿ. ಯಾವುದನ್ನು ಬೇರೆದನ್ನು ಬೆಳೆಯೋಕ್ಕೆ ಬಿಡಲ್ಲಪ್ಪ, ಸೊಪ್ಪುಗಳು ಅಷ್ಟು ಬರುತ್ತೆ. ಹ್ಞೂ ಇದಕ್ಕೆಲ್ಲ ಯಾವ ಬೀಜನೂ ಹಾಕಲ್ಲ ನಾನು. ಸೊಪ್ಪೊಳಗಡೆ ಇರೋದು ಯಾವುದಾದ್ರೂ ಅದರಲ್ಲೇ ಅದರಲ್ಲೇ ಬೀಜ ಮಾಡ್ತಾ ಇರೋದೇ ಕೆಲಸ. ಬೀಜ ಮಾಡೋದು ಹಾಕೋದು. ನೋಡಿ ಚಕ್ಕೆ ಸೊಪ್ಪು ಎಷ್ಟು ಕಳಕಳ ಅಂತ ಇದೆ ಅಂತ. ಓಕೆನಾ? ಕುಂಬಳಕಾಯಿದು ಯಾವಾಗಾದರೂ ಹಾಕಿರ್ತೀವಲ್ಲ ಬೀಜ, ಅದೇ ಉಟ್ಕೊಂಡಿದೆ. ನಿಮಗೆ ಮಸೊಪ್ಪಿಗೆ ಈ ಕುಂಬಳ ಕುಡಿನೂ ಹಾಕಿ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕುಡಿ ಕುಡಿ ಕಿತ್ಕೊಂಬಿಟ್ಟು ಆಮೇಲೆ ಕಿತ್ತಾಕ್ಬಿಡಿ ಗಿಡ. ನಮಗೆಲ್ಲಿ ಕುಂಬಳ ಗಿಡ ಬೆಳೆಸೋಷ್ಟು ಜಾಗ ಇರುತ್ತಪ್ಪ ಅಲ್ವಾ? ಹಿಂಗೊಂದು ಚೂಚೂರು ಎಲೆ ಕಿತ್ಕೊಂಬಿಡೋದು, ಆಮೇಲೆ ಗಿಡ ಕಿತ್ತ, ಇಲ್ಲಾಂದರೆ ಬೇರೆ ಗಿಡ ಬರಲ್ವಲ್ಲಪ್ಪ ಅಲ್ವಾ? ಹಿಂಗೆ ಕಿತ್ಕೊಂಡ್ಬಿಟ್ಟು ಕುಡಿ ಕುಡಿ ಆಮೇಲೆ ಕಿತ್ತಾಕೋದು ಅಷ್ಟೆ. ನೋಡಿ ಹೇಗೆ ನೋಡಿಪ್ಪ, ಕುಂಬಳ ಕುಡಿನೂ ಹಾಕ್ತಾಯಿದ್ದೀವಿ. ಆಮೇಲೆ ಈ ಗಿಡನೇ ಕಿತ್ಬಿಡಿ ನೋಡಿ ಈ ಥರ. ನೋಡಿ, ಇದು ಬೇರೆ ಗಿಡದ ಪಾಟು, ಸುಮ್ಮನೆ ಅದು ಉಟ್ಕೊಂಡಿದೆ ಅಪ್ಪ. ನೋಡಿ ಹಿಂಗೆ ನೋಡಿ, ಇದ್ರೊಳಗೂ ಸೊಪ್ಪುಗಳಿದೆ ನೋಡಿ. ಹ್ಞೂ ಇದು ಬಂದು ಇದು ಪತ್ರೆಯಪ್ಪ. ಇದು ನೋಡಿ, ಇದನ್ನೆಲ್ಲ ಹಾಳು ಮಾಡಿದೆ ಅದು. ಓಕೆನಾ? ನೋಡಿಪ್ಪ, ಇದು ಬಂದು ಬಿ ಪಿ ಸೊಪ್ಪಿದು ನೋಡಿ, ಇದು ಹೋಗಿದೆ ಬಿಸಿಲಿಗೆ. ನೋಡಿ, ಎಲೆ ಮಾತ್ರ ತೋರಿಸ್ತೀನಿ. ಇದು ಬಿ ಪಿ ಸೊಪ್ಪಿದು ನೋಡಿ, ಈ ಥರ ಬರುತ್ತೆ ಇದರಲ್ಲಿ ಬೀಜ ಮಸ್ತಾಗಿ ಉಟ್ಕೊಂಡ್ಬಿಡುತ್ತೆ ಅಪ್ಪ. ಇದು ಕೂಡ ನೋಡಿ, ಬಿ ಪಿ ಸೊಪ್ಪಿದು, ಬಿ ಪಿ ಕಂಟ್ರೋಲ್ ಆಗುತ್ತೆ ಅಂತ. ಓಕೆನಾ? ಇದನ್ನು ಮಸ್ಸೊಪ್ಪಿಗೆ ಹಾಕ್ತೀನಿ. ನೆಲಪಾಲು ಹಾಕಿತ್ತಲ್ಲ ಅದೇ ಥರ ಇದರೊಳಗೆ ನೆಲಪಾಲು ಹಾಕು, ಇದು ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ ನಾನು. ಓಕೆನಾ? ನೋಡಿ, ಹಿಂಗೆ ಕೈಯಲ್ಲಿ ಹಿಡ್ಕೋಬೋದು, ಹಿಂಗೆ ಕಿತ್ಕೋಬೋದು ಸೊಪ್ಪು, ಆ ಥರ ಬೆಳೆಸ್ಬೋದು ನೀವು. ತುಂಬ ಖರ್ಚಿಲ್ಲ, ಮನೆ ಗೊಬ್ಬರಗಳು ಅಲ್ವಪ್ಪ, ಬರೀ ಕಿಚನ್ ಗೊಬ್ಬರಗಳು ಅಲ್ವಪ್ಪ, ಅಷ್ಟೇ. ನೋಡಿಪ್ಪ, ಇದರಲ್ಲೂ ಬಂದಿದೆ ನೋಡಿ, ಇಷ್ಟಿಷ್ಟೇ ಪಾಟು. ನೋಡಿಪ್ಪ, ಇಷ್ಟಿಷ್ಟು ಪಾಟ್. ನಾನು ಎಲ್ಲ ಸರಿನೂ ಪಾಟ್ ಏನಕ್ಕೆ ತೋರಿಸ್ತೀನಿ ಅಂದರೆ, ದೊಡ್ಡ ದೊಡ್ಡದು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಲೇ ಪಾಟ್ ನಾನು ಯಾವಾಗಲೂ ನೋಡಿಸ್ತಾ ಇರ್ತೀನಿ ನಿಮಗೆ. ಇಷ್ಟು ಚಿಕ್ಕ ಪಾಟ್ ಇದು. ಓಕೆನಾ? ನೋಡಿ, ಇದರಲ್ಲೂ ಗೋ ದೊಡ್ಡ ಗೋಣಿ ಸೊಪ್ಪು, ಇದು ಚಿಕ್ಕ ಗೋಣಿ ತೋರಿಸಿದ್ದೀನಿ ನೋಡಿ, ಇದು ದೊಡ್ಡ ಗೋಣಿ ಸೊಪ್ಪೇನೆ ನೋಡಿ. ಅದೇನು ಗೊತ್ತಾ, ಬೇರೆ ಖಾಲಿ ಇತ್ತಂದರೆ ಈ ಥರ ಬೆಳ್ಕೊಂಬಿಟ್ಟಿರುತ್ತೆ ನೋಡಪ್ಪ. ಇದರಲ್ಲೂ ಬಂದಿದೆ. ಇದು ನೋಡ್ಸೋದೇ ಮರ್ತೋದೆ ನಾನು ನಿಮಗೆ. ನೋಡಿ ನೋಡಿ, ದೊಡ್ಡ ಗೋಣಿ ಇದು. ಇಷ್ಟೇ ಹಾಕ್ಬಿಟ್ಟು ನೀವು ಬೇಳೆ ಹಾಕ್ಬಿಟ್ಟು ಒಂಥರ ಮಸ್ ಮಸ್ತ್ ಬಿಟ್ಟರೆಪ್ಪ, ಮಸಿಬೇಕು. ಇದಿರುತ್ತಲ್ಲ ಅದರಲ್ಲಿ ಕಡಿಯೋದು ಮಂತಿರುತ್ತಲ್ಲ, ಅದರಲ್ಲಿ ಮಸಿಬೇಕು, ಎಷ್ಟು ಚೆನ್ನಾಗಿರುತ್ತೆಪ್ಪ. ಓಕೆನಾ? ನೋಡಿಪ್ಪ, ಇದು ಬಸಳೆ, ಇದು ಹಸಿರು ಬಸಳೆ ಇದು. ಇದರಲ್ಲೇ ಕೆಂಪು ಬಸಳೆ ಬರುತ್ತೆಪ್ಪ. ನೋಡಿ, ಇದು ಬೊಗನ್ವೇಲ. ನೋಡಿ, ಇಲ್ಲಿ ಬೊಗನ್ವೇಲ ಹಾಕ್ಬಿಟ್ಟು ಸುಮ್ಮನೆ ಅದರ ಇದಕ್ಕೆ ಹಬ್ಬಿಸ್ಕೊಂಡ್ಬಿಟ್ರೆ ನೀವು ಕಾರ್ನರಲ್ಲಿ ಶೋ ಇರುತ್ತೆಪ್ಪ. ಓಕೆನಾ? ಹ್ಞೂ ನೋಡಿ, ಈ ಥರ ನೀವು ಮಸೊಪ್ಪು ಮಾಡುವಾಗೆಲ್ಲ ಈ ಥರ ಕಿತ್ಕೋಬೋದು ಆರಾಮಾಗಿ. ನೋಡಪ್ಪ, ಇದು ಹಸಿರು ಬಸಳೆ. ಹ್ಞೂ ಓಕೆನಾ? ನೋಡಿಪ್ಪ, ಇದು ಕೆಂಪು ಬಸಳೆ ನೋಡಿ, ಗೊತ್ತಾಗತ್ತಲ್ಲ ಕೆಂಪಗಿದೆಲ್ಲ. ಆಗಲೇ ತೆಗೆದಿದ್ದು ಬಿ ಹಸಿರು ಬಸಳೆ ನೋಡಿ, ಕೆಂಪದ ಎಲೆನೂ ಎಷ್ಟು ಚೆಂದ ಇದು. ಇದನ್ನೊಂದು ನಾಲ್ಕು ಎಲೆ ಕಿತ್ಕೊಳ್ಳಿ ಮಸೊಪ್ಪು ನೋಡಿ ಈ ಥರ. ಇದು ಅಷ್ಟೇ, ಕಾರ್ನರಲ್ಲಿ ಈ ಥರ ಬೆಳೆಸಿದ್ರೆ ನೋಡಿ, ಈ ಥರ ಕಿತ್ಕೊಂಡ್ಬಿಟ್ರೆ ಮತ್ತೆ ಇದ್ರ ಮಧ್ಯೆ ಮಧ್ಯೆ ಹೊಡಗಿತ್ತಲ್ಲ ಹಿಂಗೆ ಬಗ್ಗುತ್ತೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಗ್ಗುತ್ತೆ, ಶೋ ಕಾಣುತ್ತೆ ಕಾರ್ನರ್. ಓಕೆನಾ? ಇದೇ ಶೋ ಕಾಣಿಸುತ್ತೆ. ನೀವು ಶೋ ಗಿಡ ಹಾಕಿಸ್ತಿಲ್ಲ, ಇದೇನೆ ಹಿಂಗೆಲ್ಲ ಬಂದ್ಬಿಡುತ್ತೆ ಬುಷಾಗಿ, ಶೋ ಕಾಣುತ್ತೆ. ನೀವು ಬೇಕಂದರೆ ಗ್ರಿಲ್ಲಿಗೂ ಹಬ್ಬಿಸ್ಬೋದು.
ನೋಡಿಪ್ಪ, ಇದು ಹುಳಿ ಸೊಪ್ಪು. ಹುಳಿ ಸೊಪ್ಪು ಗೊತ್ತಲ್ಲ ನೋಡಿ, ಹುಳಿ ಸೊಪ್ಪಿದು ನೋಡಿ. ಹುಳಿ ಸೊಪ್ಪು ಗೊತ್ತಲ್ಲಪ್ಪ, ಎಲ್ಲ ಪಾಟಲ್ಲೂ ಬರುತ್ತೆ ಇದು. ನೀವೇನಾದರೂ ಗಿಡ ಹಾಕಿರಿ ಈ ಹುಳಿ ಸೊಪ್ಪು ಬರುತ್ತೆ ನೋಡಿ. ಇದು ಇದು ಕಡ್ಡಿ ಬೇಡಪ್ಪ, ಕಡ್ಡಿ ನೋಡಿ ಕಟ್ ಮಾಡಿದ್ದೀನಿ ನಾನು, ಕಡ್ಡಿ ಕಟ್ ಮಾಡಿದ್ದೀನಿ. ಇದು ಹುಳಿ ಸೊಪ್ಪು ಮಾತ್ರ ತಕ್ಕೊಳ್ಳಿ, ಸೊಪ್ಪು ಮಾತ್ರ ತಕ್ಕೊಳ್ಳಿ ನೋಡಿ. ಈ ಥರ ನನಗೆ ಎಷ್ಟು ಬೇಕಷ್ಟು ಸೊಪ್ಪು ಬಿಡಿಸ್ಕೊಂಡಿದ್ದೀನಿಪ್ಪ. ಬಿಸಿಲು ತುಂಬ ಇದೆ ನೋಡಿ, ಆಗಲೇ ಬಾಡ್ತಲ್ಲ. ನನಗೆ ಎಷ್ಟು ಬೇಕಷ್ಟು ಸೊಪ್ಪು ಬಿಡಿಸ್ಕೊಂಡಿದ್ದೀನಿ. ಈಗ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತೆಲ್ಲ ಒಂದು ಕವರಲ್ಲಿ ತುಂಬಿಟ್ಟು ಇಟ್ಕೊಂಡಿದ್ದೀನಿ. ಬೇರೆ ಬೇರೆ ವೆರೈಟಿ ಮಾಡ್ಬೋದಲ್ಲ. ಈಗ ಸೊಪ್ಪು ಸಾರಿಗೆ ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಮತ್ತು ಬೇರೆ ಪಾಟಿಂದು ನಿಮಗೆ ಬಿಸಿಲಿತ್ತಪ್ಪ, ನಮಗೆ ವಿಡಿಯೋ ಬರಲ್ಲ ಅಲ್ಲಿ. ಮತ್ತು ಒಂದೆರಡು ಪಾಟ್ಗಳೆಲ್ಲ ಹಾಕಿ ತೋರಿಸ್ತೀನಿ ನೋಡಿ, ಬೇರೆ ಬೇರೆ ಸೊಪ್ಪು ಹಾಗೆ ಪಾಟಿನಲ್ಲೇ ನಿಮಗೆ ಫೋಟೋಸ್ ಹಾಕ್ತೀನಿ, ಓಕೆನಾ? ಹ್ಞೂ, ಸುಮಾರು ವೆರೈಟಿ ಇದೆ. ಒಂದು ಮೂವತ್ತು ಥರ ಸೊಪ್ಪಿದೆಪ್ಪ ನನ್ನ ಹತ್ರ. ತುಂಬ ಇಷ್ಟ ಸೊಪ್ಪುಗಳು ಕಲೆಕ್ಟ್ ಮಾಡೋದಂದರೆ ನನಗೆ, ಓಕೆನಾ?